ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ಈ ಜಾನಪದ ಕಲೆಯಲ್ಲಿ ದೊಡ್ಡಾಟ ಮತ್ತು ಕೋಲಾಟ ಮತ್ತು ಅನೇಕ ಕಿಳಿಕ್ಯಾತರ ಆಟ, ಗೊಂದಲಿಗರ ಕತೆ ಅಂಥವೆಲ್ಲ ಮೊದಲು ಬಹಳ ಓಲ್ಡ್ ಆಗಿ ಇರುವಂಥ ಒಂದು ಕೆಲವೊಂದು ಆಟಗಳನ್ನು ಇತ್ತೀಚಿನ ದಿನಗಳಲ್ಲಿ ಮಾಯವಾಗಿ ಹೋಗಿವೆ. ಅದರ ಬಗ್ಗೆ ಒಂದು ಇಲ್ಲಿ ನಾನು ಒಂದು ದೊಡ್ಡಾಟದ ಬಗ್ಗೆ ಇವತ್ತು ಹೇಳಲಿಕ್ಕೆ ಬಂದಿದ್ದೇನೆ. ಜಾನಪದ ಕಲಾವಿದರನ್ನು ಪ್ರೋತ್ಸಾಹಿಸಲು kannada ಸಂಸ್ಕೃತಿ ಇಲಾಖೆಯೊಂದಿಗೆ ರಾಜ್ಯದ ಜಾನಪದ ಅಕಾಡೆಮಿ ಮುಂತಾದ ಈ ಕಾರ್ಯಕ್ರಮಗಳನ್ನು ನೋಡಿಕೊಂಡು ಅದನ್ನು ಮುಂದುವರಿಸಿಕೊಂಡು ಬಂದಿದ್ದು ಬಹಳ ಶ್ಲಾಘನೀಯ ಅಂತ ಹೇಳ್ಬೋದು. ಅನೇಕ ಜಾನಪದ ಸಂಘಗಳಿಗೆ ಈ ಜಗ್ಗಲಿಗೆ ಮೇಳ, ಡೊಳ್ಳು ಕುಣಿತ, ಸಾಂಪ್ರದಾಯಿಕ ಪೋಷಾಕು, ಭಜನೆ, ಝಾಂಜ್ ಮೇಳ ಹೀಗೆ ಎಲ್ಲರಿಗೂ ಸಹಾಯಧನವನ್ನು ನೀಡುತ್ತಾರೆ. ಮತ್ತು ಕೆಲವೊಂದು ಪರಿಕರಗಳನ್ನು, ಹಲಿಗೆ, ಪಿಯಾನೋ, ತಬಲ ಮುಂತಾದ ಪರಿಕರಗಳನ್ನು ಅವರು ನೀಡುತ್ತಾರೆ. ಕೆಲವು ಪ್ರದರ್ಶನಗಳನ್ನು ಅವರಿಗೆ ಅನುವು ಮಾಡಿಕೊಡ್ತಾರೆ. ದಸರಾ ಮತ್ತು ಕೆಲವೊಂದು ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಅವರಿಗೆ ಕೆಲವೊಂದು ಪ್ರದರ್ಶನಗಳನ್ನು ನೀಡಲು ಅನುವು ಮಾಡಿಕೊಡುತ್ತಾರೆ. ಇದು ನಿಜಕ್ಕೂ ಸ್ವಾಗತಾರ್ಹವೇ ಮತ್ತು ಶ್ಲಾಘನೀಯ ಮತ್ತು ಇದರಲ್ಲಿ ಎರಡು ಮಾತಿಲ್ಲ. ಅದೇ ತರಹ ನಾಟಕ, ದೊಡ್ಡಾಟ, ಯಕ್ಷಗಾನ ತಂಡಗಳಿಗೂ ಸಹಿತ ಸರ್ಕಾರದಿಂದ ಸಹಾಯ ಹಸ್ತ ಸಿಗುತ್ತದೆ. ಕೆಲವು ದೊಡ್ಡಾಟಗಳು ಮೊದಲಿನ ನಂತರ ಅನೇಕ ಕಡೆಗಳಲ್ಲಿ ಈಗ ಚಾಲ್ತಿಯಲ್ಲಿ ಇದ್ದಿದ್ದು ಉಂಟು. ಎಷ್ಟೋ ದಿನ ಮಧ್ಯದಲ್ಲಿ ದೊಡ್ಡಾಟಗಳು ನೋಡಲಿಕ್ಕೆ ಸಿಗ್ತಿರಲಿಲ್ಲ. ಶಿಗ್ಗಾವಿಯ ಈ ಹಾವೇರಿ ಶಿಗ್ಗಾವಿಯ ಹತ್ತಿರ ಇರುವಂಥ ಒಂದು gotgodi ಯಲ್ಲಿ ಜಾನಪದ ವಿಶ್ವವಿದ್ಯಾಲಯ ಇದೆ. ಆ ಜಾನಪದ ವಿಶ್ವವಿದ್ಯಾಲಯ ರಾಜ್ಯದಲ್ಲೇ ಮೊದಲನೆಯದು, ಇರುವುದೇ ರಾಜ್ಯದಲ್ಲಿ ಒಂದು, ಅದು ಮೊಟ್ಟ ಮೊದಲನಾಗಿ ಅದು gotgodi ಯಲ್ಲಿ ಇದೆ. ಅದಂತೂ ನಮ್ಮ ಭಾಗಕ್ಕೆ ಉತ್ತರ karnataka ದಲ್ಲಿ ಇದ್ದಿದ್ದು ನಮ್ಗೆ ಒಂದು ಒಂದು ಹೆಮ್ಮೆ, ಅತ್ಯಂತ ಪ್ರಶಂಸನೀಯವಾಗಿದೆ. ಇದು ರಾಜ್ಯದಲ್ಲಿ ಒಂದೇ ಒಂದು, ಅದು ನಮ್ಮ ಭಾಗಕ್ಕೆ.
ಜಟಶ್ಚಟಶ್ಚಲ ನಿಟಿಲಾಕ್ಷಣ ಪ್ರಭೆಯಂತೆ ಫಳಕ್ ಫಳಕ್ಕೆಂದು ಜಳಪಿಸುತ್ತಾ ರಮ್ಯತರ ಸುಕೀರ್ತಿಯ ಚತುಸ್ಸಾಗರದಿ ಹಲ ಹಲ ಅಬ್ಬರದ ಗರ್ಜನೆ ಜಯಂಕೃತ ಹೋಂಕೃತಿಯ ರಭಸಕ್ಕೆ ಮಿಕ್ಕಿದ ಬಲಾಢ್ಯ ವೈರಿಗಳ ಎದೆ ಧಗಲ್ ಭುಗಿಲೆಂದೆನಿಸುತ್ತಾ ಬಂದವರು ತಾವುದಾರು ತಮ್ಮ ನಾಮಾಂಕಿತವೇನೆಂದು ಸಭೆಗೆ ತೇರುವಂತವರಾಗಿರು ಸ್ವಾಮಿ. ಶಬಾಷ್ ವಾಹುಬಲಿ.
ಜಡಮತಿಯಂತ ಕೊಡವಿಗೆ ಸಿರುವಾಗಿ ಕರಗಳನ್ನು ಮುಗಿದು ಮುದಾನುಭಾವತ್ತಿಂದ ಎರಡರ ಮನೆ ಕವಲಿಟ್ಟು ಬಂದ ಬಂದವರೇ ದಾಟುರೆಂದು ಕೆಲವರು ಈಗಿದವರ ಚಂಡ ಗಗನಕ್ಕೆ ಹಾರಿಸುವನು ನಿನ್ನ ರುಂಡ.
ಏ ಯಾರಿ ಸ್ವಾಮಿ, ನನ್ನ ಹೆಸರು ಕೇಳಿದ್ರಿ?
ಎಲೆಯಪ್ಪಾಸ್
ಅಧರ್ಮಿ, ಹೆತ್ತ ತಂದೆಯಾದ ಭೀಮಸಾರನನ್ನೇ ಬಂದಿಯನ್ನಾಗಿ ಮಾಡಿಟ್ಟು ಮರಣ ಭಯದಿರುವ ಪರಮ ನೀಚ ನೀನು.
ಸಹಬ್ಬಾಸ್.
ನಿನ್ನ ಹೆಡೆಮುರಿ ಕಟ್ಟಲು ಛಲದಂಕಮಲ್ಲರಾದ ಮಲ್ಲ ಮತ್ತು ನಿಚರೊಡಗೂಡಿ ಯುದ್ಧಕ್ಕೆ ಸಿದ್ಧನಾಗಿರುವೆನು ನಾನು. ಎದುರಾಗುವಂತವನಾಗು ಮೂರ್ಖ, ನೀನು ಪರಲೋಕಕ್ಕೆ ಸೇರುವುದು ಪಕ್ಕ.
ಮತ್ತು ಧರ್ಮದ ಬಗ್ಗೆ ಹೇಳಲು ಕೊಡಲು ಬಂದಿರುವೆಯಾ? ಎಲೆ ಪ್ರಸೇನನೇ, ತಿಳಿವಂತನಾಗು. ನಾನು ಅಕ್ಷೋಣಿ ಸೇನೆ ಮತ್ತು ಅದರೊಂದಿಗೆ ಅತಿರಥ ಮಾರದರೊಂದಿಗೆ ಯುದ್ಧ ಮಾಡಲು ಬಂದಿರುವೆನು. ಈಗಾದರೂ ನಿನಗೊಮ್ಮೆ ಅವಕಾಶವನ್ನು ಕೊಡುವೆ. ಪ್ರಾಣ ಭಿಕ್ಷೆ ಬೇಡು, ಇಲ್ಲವಾದರೆ ಯುದ್ಧಕ್ಕೆ ಸಿದ್ಧನಾಗು.
ಮೂಲಕ ತಮ್ಮಲ್ಲಿ ಇಂಥ ತಂಡಗಳನ್ನು ಪ್ರೋತ್ಸಾಹಿಸಲು ಆಶಿಸುತ್ತೇವೆ. ಅಂತೂ ವಿಜಯದಶಮಿಯ ಕಾರ್ಯಕ್ರಮದಲ್ಲಿ ಇಲ್ಲೊಂದು ಹುಬ್ಬಳ್ಳಿಯ ಕಲ್ಯಾಣ ನಗರದಲ್ಲಿ ಒಂದು ಕಾರ್ಯಕ್ರಮವನ್ನು ನೋಡಿದ್ವಿ. ಇದರಲ್ಲಿ ದೊಡ್ಡಾಟದ ಒಂದು ಸನ್ನಿವೇಶಗಳನ್ನು ಹೇಗೆ ತಯಾರಿ ಮಾಡ್ಕೋತಾರೆ ಕಲಾವಿದರು ಅನ್ನೋದನ್ನು ಇಲ್ಲಿ ತೋರಿಸ್ತಾ ಇದ್ದೀವಿ ನೋಡ್ರಿ. ಅದೇ ತರಹ ಕಲಾವಿದರಲ್ಲಿ ಕಲಾ ಪ್ರದರ್ಶನಕ್ಕಿಂತಲೂ ಮುಂಚಿನ ಕೆಲವು ಗಂಟೆಗಳಲ್ಲಿ ಅಥವಾ ಪೂರ್ವ ತಯಾರಿ ಯಾವ ರೀತಿ ಇದೆ ಎಂಬುದು ನೋಡಿ ನಾವೇ ಅವಾಕ್ಕಾದೆವು. ಪರದೆಯ ಮುಂದೆ ನೋಡಿ ಮಜಾ ಪಡೆಯುವ ನಮ್ಮಂಥ ಪ್ರೇಕ್ಷಕರು ಅಥವಾ ಅನೇಕರಿಗೆ ಇದು ಕಾಣಿಸುವುದೇ ಇಲ್ಲ. ಅವರ ಕಷ್ಟ ನಷ್ಟಗಳು ಯಾರಿಗೂ ಕಾಣಿಸುವುದಿಲ್ಲ. ಪರದೆಯ ಹಿಂದೆ ಕಲಾವಿದರು ಪಡುವ ಕಷ್ಟ ಅಷ್ಟಿಷ್ಟಲ್ಲ. ಪೋಷಾಕುಗಳನ್ನು ಸರಿಪಡಿಸಿಕೊಳ್ಳುವುದು, ಅದನ್ನು ರೆಡಿ ಮಾಡಿಕೊಳ್ಳುವುದು, ಉಡುಗೆ ತೊಡುಗೆಗಳನ್ನಲ್ಲಿ ಅವನ್ನು ಅದೇ ತರಹ ರಾವಣನ ಪಾಟಿಗೆ ಬೇಕಾದದ್ದು ರಾವಣನ ಪಾಟಿಗೆ, ಅರ್ಜುನನ ಪಾಟಿಗೆ ಬೇಕಾದ ಅರ್ಜುನನ ಪಾಟಿಗೆ ಅನ್ನುವಂಥ ಒಂದು ಉಡುಗೆ ತೊಡುಗೆ ಇರುತ್ತದೆ. ಅದೇ ಉಡುಗೆ ತೊಡುಗೆಯನ್ನು ಸರಿಯಾಗಿ ಅವರು ತಯಾರಿ ಮಾಡಿಕೊಳ್ಬೇಕಾಗ್ತದೆ. ಮತ್ತು ಕೆಲವು ಆಯುಧಗಳನ್ನು, ಖಡ್ಗ, ಗದೆ ಮುಂತಾದ, ಬಿಲ್ಲು, ಬಾಣ ಮುಂತಾದ, ಕಿರೀಟ ಇಂಥ ಆಭರಣಗಳನ್ನು ರೆಡಿ ಮಾಡಿಕೊಳ್ಳಿಕ್ಕೆ ಸಾಕಷ್ಟು ವೇಳೆ ಬೇಕಾಗ್ತದೆ. ಆವಾಗಿಂದ ಆವಾಗಲೇ ಅದು ಸಿಗುವಂಥ ಒಂದು ಆಭರಣಗಳು ಮತ್ತು ಪೋಷಾಕುಗಳು ಅಲ್ಲ. ಮತ್ತು ಮೇಕಪ್ಪು, ಮೇಕಪ್ಪನ್ನು ಹಾಕೋರು ಅವರೇ ಬೇಕಾಗ್ತದೆ, ಬೇರೆ ಯಾರಿಗೂ ಆ ಕೆಲಸ ಬರೋದಿಲ್ಲ. ಇಂಥ ಒಂದು ಸಾಕಷ್ಟು ಹಿಂದಿನ ತಯಾರಿ ಮಾಡುವಲ್ಲಿ ತುಂಬ ಸಮಯ ಮತ್ತು ಹಣಕಾಸು ಸಹಾಯ, ಹಣಕಾಸು ಮತ್ತು ಸಹಾಯಕರು ಬೇಕಾಗ್ತದೆ ಕೆಲವರು. ಅಲ್ಲಿ ಎಲ್ಲ ಅದೇ ವೇಳೆಗೆ ಇರಬೇಕಾಗ್ತದೆ. ವೇಳೆಗೆ ಸರಿಯಾಗಿ ಆಗದಿದ್ದರೆ ಅಲ್ಲಿ ವೇದಿಕೆ ಮೇಲೆ ಪ್ರೇಕ್ಷಕರಿಗೆ ಸರಿಯಾದ ವೇಳೆಯಲ್ಲಿ ಅವರು ಅದನ್ನು ಅಲ್ಲಿ ಪ್ರದರ್ಶನ ನೀಡಲಿಕ್ಕೆ ತೊಂದರೆ ಆಗ್ತದೆ, ಅದು ಕಷ್ಟ ಸಾಧ್ಯ. ಇಷ್ಟೇ ಅಲ್ಲದೆ ರಂಗ ತಾಲೀಮು ಅಂತ ಮಾಡ್ತಾರೆ. ರಂಗ ತಾಲೀಮು ಅಂದರೆ ಅದೇ ಪೂರ್ವ ತಾಲೀಮು ಮಾಡ್ಕೊಳ್ಬೇಕಾಗ್ತದೆ, ರಿಹರ್ಸಲ್ ಅದನ್ನು ಮಾಡ್ಕೋಬೇಕು. ಅಲ್ಲಿ ಏನು ಮಾಡ್ಬೋದಲ್ಲ ಅನ್ಬೋದು ತಾವು, ಇಲ್ಲ. ಅದಕ್ಕಾಗಿ ಅವರು ಸಾಕಷ್ಟು ಸಮಯವನ್ನು ಮೀಸಲಿಡಬೇಕಾಗ್ತದೆ. ತಮ್ಮ ತಮ್ಮ ಪಾತ್ರಕ್ಕೆ ಸರಿಯಾದಂಥ ಒಂದು ಡೈಲಾಗ್ಸ್ಗಳನ್ನು ಅವರು ಕಂಠಪಾಠ ಮಾಡಿಕೊಳ್ಳಬೇಕಾಗ್ತದೆ. ಒಬ್ಬರಿಗೊಬ್ಬರು ಎದುರು ಬದುರು ನಿಂತು ಅದು ರಿಹರ್ಸಲ್ ಮಾಡಬೇಕು. ಕುಣಿತವನ್ನು ನಿರ್ದಿಷ್ಟವಾಗಿ ವೇದಿಕೆ ಮೇಲೆ ಮೂಡಿ ಬರಬೇಕಾದರೆ ಏಕಾಗ್ರತೆಯಿಂದ ಕಥೆಯ ಎಲ್ಲ ಸಂವಾದವನ್ನು ಎಲ್ಲರಿಗೂ ಈ ಯೂನಿವರ್ಸಿಟಿಯಿಂದ ದೊಡ್ಡಾಟದ ಪ್ರದರ್ಶನಗಳನ್ನು ನಡೆಸ್ತಾ ಇರೋದನ್ನು ನಾವು ಇವತ್ತು ಇಲ್ಲಿ ನೋಡಿ ಸಂತುಷ್ಟರಾದೆವು. ಇಲ್ಲಿ ಈ ಸಂಸ್ಕೃತಿಯಲ್ಲಿ ಮತ್ತು ಪುರಾತನ ಕಲೆಗಳಲ್ಲಿ ದೊಡ್ಡಾಟ ಆಡುವ ತಂಡಗಳು ಬಹಳಷ್ಟು ಇದ್ದವು. ಮೊದಲು ಕಾಲದಿಂದಲೂ ಕಡಿಮೆ ಆಗುತ್ತಾ ಬಂದವು. ಆದರೆ ಈಗ ಆರು ಕೋಟಿ ಜನಸಂಖ್ಯೆಗೆ ಅರವತ್ತು ತಂಡಗಳು ಸಹಿತ ಚಾಲ್ತಿಯಲ್ಲಿ ಇರಲಿಕ್ಕಿಲ್ಲ ಅಂದರೆ ವಿಷಾದಕರ ಸಂಗತಿ. ಆದರೂ ಇಲಾಖೆಗಳು ಇದನ್ನು ಮುಂದುವರಿಸಿ ಬೆಳೆಸುವಂಥ ಒಂದು ಪ್ರಯತ್ನ ಮಾಡುತ್ತಿರುವುದು ಶ್ಲಾಘನೀಯ. ಆದ್ದರಿಂದಲೇ ನಾವು ಇವತ್ತು ಈ ದೊಡ್ಡಾಟವನ್ನು ನೋಡಿದ್ದರಿಂದಲೇ ಈ ಮೂಲಕ ತಮ್ಮಲ್ಲಿ ಇಂಥ ತಂಡಗಳನ್ನು ಪ್ರೋತ್ಸಾಹಿಸಲು ಆಶಿಸುತ್ತೇವೆ. ಅಂತೂ ವಿಜಯದಶಮಿಯ ಕಾರ್ಯಕ್ರಮದಲ್ಲಿ ಇಲ್ಲೊಂದು ಹುಬ್ಬಳ್ಳಿಯ ಕಲ್ಯಾಣ ನಗರದಲ್ಲಿ ಒಂದು ಕಾರ್ಯಕ್ರಮವನ್ನು ನೋಡಿದ್ವಿ. ಇದರಲ್ಲಿ ದೊಡ್ಡಾಟದ ಒಂದು ಸನ್ನಿವೇಶಗಳನ್ನು ಹೇಗೆ ತಯಾರಿ ಮಾಡ್ಕೋತಾರೆ ಕಲಾವಿದರು ಅನ್ನೋದನ್ನು ಇಲ್ಲಿ ತೋರಿಸ್ತಾ ಇದ್ದೀವಿ ನೋಡ್ರಿ. ಅದೇ ತರಹ ಕಲಾವಿದರಲ್ಲಿ ಕಲಾ ಪ್ರದರ್ಶನಕ್ಕಿಂತಲೂ ಮುಂಚಿನ ಕೆಲವು ಗಂಟೆಗಳಲ್ಲಿ ಅಥವಾ ಪೂರ್ವ ತಯಾರಿ ಯಾವ ರೀತಿ ಇದೆ ಎಂಬುದು ನೋಡಿ ನಾವೇ ಅವಾಕ್ಕಾದೆವು. ಪರದೆಯ ಮುಂದೆ ನೋಡಿ ಮಜಾ ಪಡೆಯುವ ನಮ್ಮಂಥ ಪ್ರೇಕ್ಷಕರು ಅಥವಾ ಅನೇಕರಿಗೆ ಇದು ಕಾಣಿಸುವುದೇ ಇಲ್ಲ.
ಆಹೇ ಎನ್ನ ಸಖ, ತಾವು ಪ್ರೀತಿಯ ಸಾಗರ. ತಮ್ಮ ಮೇಲಿರುವ ನನ್ನ ಮೃದು ಮಧುರ ಪ್ರೀತಿಯು ಆಕಾಶದಲ್ಲಿರುವ ಮೋಡಗಳಿಗೆ ಮುಂಜಾನೆಯ ಮಂಜು ಸಿಹಿ ಮುತ್ತು ಕೊಡುವ ಹಿತಾನುಭವದಷ್ಟು ಆಹ್ಲಾದವೆನಿಸುತ್ತಿದೆ.
ಆಹಾ,
ಅಂತಹ ಮೋಡಗಳ ಜೊತೆ ಆಡುತ್ತಿರುವೆವೇನೋ ಎಂಬಂತೆ ಭಾಸವಾಗುತ್ತಿದೆ. ಆಹೇ ಪರಮವೀರ ಪ್ರಾಣೇಶ್ವರ, ನನ್ನದೊಂದು ಕೋರಿಕೆ. ಪರಾಂಪ್ರಿಸುವಿರ ನಾಥ ತ್ರಿಲೋಕ ಪ್ರಖ್ಯಾತ.
ಅದೇನಿರುವುದು ಹೇಳುವಂತವಳಾಗು ಕಾಂತೆ ಧೀಮಂತೆ.
ಹೇ ವಲ್ಲಭ, ಸುಖಿ ಸಾಮ್ರಾಜ್ಯದ ಶ್ರಾವಸ್ತಿಯೊಳಗೆ ಸಕಲ ಸದ್ಗುಣವಂತ, ಸತ್ಯಶೀಲ, ಸುಮಾರ್ಗಿ, ಸುವಿಚಾರಿ, ಧರ್ಮಧರ, ವಿನಯಧರ, ಸತ್ಯ ಮಾರ್ಗವನ್ನಲುಹುವ ತಥಾಗತ ಗೌತಮ ಬುದ್ಧರು ಬಂದಿರುವರು. ಈ ಸುವಾರ್ತೆಯನ್ನು ನಮ್ಮ ಅನುಚರರಿಂದ ಕೇಳಲ್ಪಟ್ಟಿರುವೆನು. ಕಾರಣ ಅವರಿರುವಲ್ಲಿಗೆ ತೆರಳಿ ತ್ರಿವಾರ ನಮನ ಸಲ್ಲಿಸಿ ಬರೋಣವೇ ಕಾಂತ ಗುಣವಂತ.
ಯಾಕಾಗಲಲ್ಲದು, ನಡೆಯುವಂತವಳಾಗು.
ಕದುತ್ತಯ ಥಯ ಧನಿತಯ ಥಯ.
ನಿರಂತರವಾಗಿ ವಿಜೃಂಭಿಸುವುದು ವಿಜೃಂಭಿಸುವುದು. ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ನಮೋ ಬುದ್ಧಾಯ.
ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಬುದ್ಧಂ ಶರಣಂ ಗಚ್ಛಾಮಿ. ಧಮ್ಮಂ ಶರಣಂ ಗಚ್ಛಾಮಿ.
ಸಂಗಂ ಶರಣಂ ಗಚ್ಛಾಮಿ.
ಫಲ ಉಣ್ಣುತ್ತಿರುವೆವು ನಾವು. ಈ ಜಗದ ದಿವ್ಯ ಬೆಳಕು ತಾವು, ಪ್ರೀತಿ ತುಂಬಿದ ಸಚಿತ್ತನ ಚಿಲುಮೆ ತಾವು, ಶಾಂತಿ ಒಲುಮೆ ಉಲ್ಲಾಸವೆಂಬುದರ ಪ್ರತಿ ರೂಪ ತಾವು, ನಿರ್ಮಲ ಭಾವದ ಕರುಣೆ ತುಂಬಿದ ತಾಯಿಗರುಳು, ಉದಾರ ಹೃದಯಿ, ಮಹಾನ್ ಮಾನವತಾವಾದಿ. ತಮ್ಮಂತವರ ಸೇವೆ ಮಾಡುವುದೇ ಈ ಆನಂದನಿಗೆ ಮಹದಾನಂದ. ತಮಗಿದು ನಾನು ಬದ್ಧ. ಈ ಬುದ್ಧ ಪ್ರಭುವಿನ ಸೇವೆಗೆ ನಾನು ಸದಾ ಸಿದ್ಧ, ಸದಾ ಸಿದ್ಧ.
ತಮಗೆಲ್ಲರಿಗೂ ಶುಭವಾಗಲಿ. ಆಹಾ, ಎಷ್ಟೊಂದು ಸುಂದರವಾಗಿದೆ ಈ ಶ್ರಾವಸ್ತಿ ನಗರವು. ಅಗೋ ಅಲ್ಲಿ ನೋಡಿ, ಆ ಕೊಳದಲ್ಲಿ ಪಾರಿವಾಳಗಳು ಅದು ಹೇಗೆ ಮೈಮರೆತು ಜೂಜಾಟವಾಡುತ್ತಿವೆ. ಆಹಾ, ಎಂತಹ ಮನಮೋಹಕ ದೃಶ್ಯವಲ್ಲವೇ. ಅಗೋ ಅಲ್ಲಿ ಆ ಹೂದೋಟದಲ್ಲಿ ಬಣ್ಣ ಬಣ್ಣದ ಚಿಟ್ಟೆಗಳು ಬಣ್ಣದ ಚಿತ್ತಾರವನ್ನೇ ಸಾರುತ್ತಾ ಹಾರುತ್ತಾ ಹಾರುತ್ತಾ ಹಾರುತ್ತವೆ. ಆಹಾ, ಎಷ್ಟೊಂದು ಸುಂದರ ಹಾಗೂ ಶುಭ್ರ ಅಲ್ಲವೇ ಈ ನಮ್ಮ ಶ್ರಾವಸ್ತಿ ನಗರವು.
ಆಹೇ ಸಂಬುದ್ಧ ದೇವ, ಸುವಿಚಾರಗಳನ್ನು ಮೈಗೂಡಿಸಿಕೊಂಡಿರುವವರಿಗೆ ಈ ಜಗವು ಸದಾ ಸುಂದರವಾಗಿಯೇ ಕಾಣುವುದು, ಸುಂದರವಾಗಿಯೇ ಕಾಣುವುದು.
ಬುದ್ಧದೇವ ಕಾಪಾಡಿ, ಕಾಪಾಡಿ ನಮ್ಮನ್ನು ಕಾಪಾಡಿ.
ಆಹಾ ಆಹಾ, ಅಗೋ ಅಗೋ ಅಲ್ಲಿ ನೋಡಿ, ಜನರು ಭಯಭೀತರಾಗಿರೋರು. ಏನಾಗಿರಬಹುದು? ಅವರು ತಲೇ ಬರುತ್ತಿರೋರು.
ಬುದ್ಧದೇವ ಕಾಪಾಡಿ, ನಮ್ಮನ್ನು ಕಾಪಾಡಿ ದೇವ, ಕಾಪಾಡಿ. ತಮ್ಮ ಪಾದಾರವಿಂದಗಳಿಗೆ ಪಂಚಾಂಗ ಪ್ರಣಾಮಗಳು.
ತಮಗೆ ಶುಭವಾಗಲಿ, ಮೇಲಕ್ಕೆ ಎದ್ದೇಳುವಂತವರಾಗಿ.
ಆ ಹೇ ಭಗವಾನ್, ಅದರಿಂದ ನಮ್ಮನ್ನು ಪಾರು ಮಾಡಿ ಅನುಗ್ರಹಿಸಬೇಕು ದೇವ. ನಿಮ್ಮ ಕೈಯಲ್ಲಿದೆ ನಮ್ಮೆಲ್ಲರ ಜೀವ, ನಮ್ಮೆಲ್ಲರ ಜೀವ.
ಆಹೇ ಎನ್ನ ಪ್ರಿಯ ಶಿಷ್ಯೋತ್ತಮರೇ, ಅದಾವ ಸಂಕಷ್ಟದಿಂದ ತಾವು ಭಯಭೀತರಾಗಿರುವಿರಿ, ಬೇಗನೆ ಅರಳುವಂತವರಾಗಿರಿ.
ಆ ಗುರುಗಳೇ, ಆ ಹೇ ಶಾಕ್ಯಮುನಿ, ಆ ಜಾಲಿನಿ ಕಾಡಿನಲ್ಲಿ ಕಡು ದುಷ್ಟನಾದ ಅಂಗುಲಿಮಾಲೆಂಬ ರಕ್ಕಸನು ತನ್ನ ಕತ್ತಿಯನ್ನು ಎತ್ತು ಜಡಪಡಿಸುತ್ತಾ ದಾರಿ ಹೋಕರ ಮೇಲೆ ಎರಗಿ ಹತ್ಯೆಗೈಯುತ್ತಿದ್ದ.
ಹ್ಮ್
ಅವರ ಬೆರಳುಗಳನ್ನು ಕತ್ತರಿಸಿ ಮಾಲೆ ಮಾಡಿಕೊಂಡು ಶೃಂಗಾರ ಮಾಡಿಕೊಳ್ಳುತ್ತಿರುವನು ದೇವ. ಅಂತ ಘನಘೋರನಿಂದ ನಮಗೀಗಾಗಿದೆ ಅರಿಯದ ಭಾವ. ನಮ್ಮನ್ನು ಉದ್ಧರಿಸಬೇಕು ದೇವ, ಉದ್ಧರಿಸಬೇಕು.
ಆಹ ಎನ್ನ ಪ್ರಿಯರೇ, ಆ ಕ್ರೂರಿ ಅಂಗುಲಿಮಾಲನು ತಮ್ಮ ಮನೆ ಮನೆಗಳಲ್ಲಿ ಭಯದ ಭ್ರಾಂತಿ ಮೂಡುವಂತೆ ಮಾಡಿರುವನು. ಭ್ರಾಂತಿಯ ಮನಕ್ಕೆ ಶಾಂತಿಯು ನೀಡಬೇಕಾಗಿದೆ. ಆ ಕ್ರೂರ ಅಂಗುಲಿಮಾಲನನ್ನು ಮುಖತಃ ಭೇಟಿಯಾಗಲು ನಾನು ಜಾಲಿನಿ ಕಾಡಿನೊಳಗೆ ತೆರಳುವುದು ಅವಶ್ಯಕವಿದೆ. ಆಗಬಹುದೇ ಎನ್ನ ಬಾಂಧವರೇ?
ಆ ಹೇ ದಶಬಲಧಾರಿ, ಈಗಾಗಲೇ ಅಂಗುಲಿಮಾಲ ಒಂಬೈನೂರ ತೊಂಬತ್ತೊಂಬತ್ತು ಅಮಾಯಕರನ್ನು ಮರಣಗೊಯ್ದು ಅವರ ಹೆಬ್ಬೆರಳುಗಳನ್ನು ಮಾಲೆಯಾಗಿ ಧರಿಸಿದ್ದಾನೆ. ಅವನಿಗೆ ಇನ್ನೊಂದು ಬೆರಳು ಲಭಿಸಿದರೆ ದೀಕ್ಷೆ ಲಭಿಸುವುದಂತೆ. ಕಾರಣ, ನಮ್ಮ ಹಳ್ಳಿಗಳಲ್ಲಿ ಜನರು ಹೆದರಿ ತಮ್ಮ ತಮ್ಮ ಮನೆಗಳಲ್ಲಿ ಅಡಗಿಕೊಂಡಿರುವರು. ನಮ್ಮನ್ನು ರಕ್ಷಿಸಬೇಕು ತಂದೆ, ರಕ್ಷಿಸಬೇಕು.
ಚಿಂತಿಸದಿರಿ, ನನಗಾರ ಭಯವಿಲ್ಲ. ಆ ಅಂಗುಲಿಮಾಲನಿಂದ ತಾವು ಅಡಿಗಳಿಗೆ ಕಷ್ಟಪಡುತ್ತಿರುವಿರಿ. ನಿಮ್ಮ ಕಷ್ಟಗಳು ನನ್ನ ಕಷ್ಟಗಳಲ್ಲವೇ? ಪರಂತು ಆ ಅಂಗುಲಿಮಾಲನಿಗೆ ಬೇಕಾಗಿರುವುದು ಕಡೆಯದಾಗಿ ಒಬ್ಬ ವ್ಯಕ್ತಿಯ ಬೆರಳು ತಾನೆ.
ಹೌದು ದೇವ.
ಅದು ನನ್ನದಾದರೂ ಚಿಂತೆ ಇಲ್ಲ. ನಾನಿನ್ನು ಹೋಗಿ ಬರುವೆ.
ಈ ದೊಡ್ಡಾಟದಲ್ಲಂತೂ ತಬಲಾ, ಪಿಯಾನೋ, ಶಹನಾಯಿ ಶಹನಾಯಿ ಹಾಗೂ ಸಾರಥಿಗಳು ಇರಬೇಕಾಗ್ತದೆ, ಮಾಸ್ತರ್ ಇರಬೇಕಾಗ್ತದೆ. ಎಲ್ಲರೂ ಪೂರ್ವ ತಯಾರಿಯಲ್ಲಿ ಸಾಕಷ್ಟು ಸಮಯವನ್ನು ನೀಡಲೇಬೇಕಾಗ್ತದೆ. ಇಷ್ಟೆಲ್ಲ ಹೇಳಿದ್ದು ಬಹಳವಾದೀತು ಎನಿಸಬಹುದು, ಆದರೆ ಇನ್ನೂ ಸಾಕಷ್ಟು ವಿಷಯಗಳನ್ನು ತಮಗೆ ತಿಳಿಯಪಡಿಸುವುದಿದೆ. ಸಾಕಷ್ಟು ವಿಷಯಗಳನ್ನು ತಿಳಿಸುವುದಕ್ಕಿಂತ ಮುಖ್ಯವಾಗಿ ತಮ್ಮಲ್ಲಿ ಇಲ್ಲಿ ತಿಳಿಸುವುದು ಏನೆಂದರೆ, ಅನೇಕ ಕಾರ್ಯಕ್ರಮಗಳನ್ನು ತಾವು ಕೂಡ ತಮ್ಮ ತಮ್ಮ ಓಣಿಯಲ್ಲಿ, ಸಂಘಟನೆಗಳಲ್ಲಿ, ಸಂಘಗಳಲ್ಲಿ, ಆಫೀಸ್ಗಳಲ್ಲಿ, ಅಂಗಡಿಗಳಲ್ಲಿ ತಮ್ಮ ಅನೇಕ ಕಾರ್ಯಕ್ರಮಗಳಲ್ಲಿ ಇಂಥ ಕಾರ್ಯಕ್ರಮಗಳನ್ನು ನಿಯೋಜಿಸುವಲ್ಲಿ ತಾವು kannada ಸಂಸ್ಕೃತಿ ಇಲಾಖೆ ಮತ್ತು Janapada ಅಕಾಡೆಮಿಗೆ ಭೇಟಿ ಕೊಟ್ಟು ಇಂಥ ದೊಡ್ಡಾಟ ಮತ್ತು ಇಂಥ ಕಾರ್ಯಕ್ರಮಗಳಿಗೆ ತಾವು ಪ್ರೋತ್ಸಾಹ ನೀಡಬೇಕು. ನಮ್ಮ ಪುರಾತನ ಕಾಲದಿಂದ ಬಂದಂಥ ಇಂಥ ಕಲಾವಿದರಿಗೆ ತಾವು ಪ್ರೋತ್ಸಾಹ ನೀಡಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ತಾವೆಲ್ಲ ಕೈ ಜೋಡಿಸಿದಲ್ಲಿ ಮಾತ್ರ ಇದು ಕಷ್ಟ ಸಾಧ್ಯ ಮತ್ತು ಸಾಧ್ಯ. ನಿಜವಾಗಲೂ ಸಮಯವನ್ನು ಅವರು ಇಲ್ಲಿ ನೀಡಬೇಕಾಗ್ತದೆ ಅನ್ನುವುದನ್ನು ಹೇಳಬಯಸುತ್ತೇನೆ ಮುಖ್ಯವಾಗಿ. ಅದರಿಂದಲೇ ಏನೇ ಆದರೂ ಇಂಥ ಕಲಾವಿದರಿಗೆ ತಮ್ಮೆಲ್ಲರ ಪ್ರೋತ್ಸಾಹ ಬೇಕೇ ಬೇಕು ಅನ್ನುತ್ತಾ ತಮ್ಮೆಲ್ಲರ ಪರವಾಗಿ ಈ ಎಲ್ಲ ಕಲಾವಿದರಿಗೆ ನಮ್ಮ ಹೃದಯ ತುಂಬಿದ ನಮಸ್ಕಾರವನ್ನು ತಿಳಿಸುತ್ತೇವೆ ಮತ್ತು ಈ ವಿಡಿಯೋಕ್ಕೆ ವಿರಾಮ ಹೇಳುತ್ತೇವೆ. ಮುಂದಿನ ವಿಡಿಯೋದಲ್ಲಿ ನಾವು ನೀವೆಲ್ಲ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. ನಮ್ಮ ಈ ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿಸಿಕೊಟ್ರೆ ಮಾಡಿಸಿದರೆ, ಅನೇಕ ತಮ್ಮ ಗೆಳೆಯರಿಗೆ ಶೇರ್ ಮಾಡಿದರೆ ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮತ್ತು ಇನ್ನೂ ಪರಿಪಕ್ವವಾದಂಥ ವಿಡಿಯೋಗಳನ್ನು ತೆಗೆದು ತಮಗೆ ಅನೇಕ ವಿಷಯಗಳನ್ನು ತಿಳಿಯಪಡಿಸುವುದರಲ್ಲಿ ಅನುಕೂಲ ಆಗ್ತದೆ ಅಂಥೇಳಿ ತಮ್ಮಲ್ಲಿ ಕೇಳಿಕೊಂಡು ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತೇವೆ. ನಮಸ್ಕಾರ.